ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿದ ಆರೋಪಿಗಳಿಗೆ ಐದು ವರ್ಷ ಜೈಲು ಶಿಕ್ಷೆ ದಂಡವನ್ನ ವಿಧಿಸಿ ತೀರ್ಪು ನೀಡಿದ ನ್ಯಾಯಾಲಯ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಠಾಣೆಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಬೆಂಕಿ ಹಚ್ಚಿದ ಪ್ರಕರಣ ರಾಜ್ಯದಲ್ಲಿ ದೊಡ್ಡ ಸದ್ದನ್ನ ಮಾಡಿದ್ದ ಪ್ರಕರಣವಾಗಿತ್ತು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಂಟು ವರ್ಷಗಳ ನಂತರ ಇಪ್ಪತ್ಮೂರು ಜನ ಆರೋಪಿತರಿಗೆ ಶಿಕ್ಷೆ ಸಾಬೀತಾಗಿದ್ದು, ಸೋಮವಾರ ಶಿಕ್ಷೆ ಪ್ರಕಟಿಸಿದ ನ್ಯಾಯಾಲಯ ಇಪ್ಪತ್ಮೂರು ಆರೋಪಿಗಳಲ್ಲಿ ಪ್ರಮುಖ ಆರೋಪಿಗಳಾದ ರಾಜು ಹೊಳಲಾಪುರ್, ರವಿ ಹತ್ತಾಳ್ ಅವರಿಗೆ ಐದು ವರ್ಷ ಜೈಲು ಶಿಕ್ಷೆ, ಐದು ಲಕ್ಷ ಅರವತ್ತೊಂಬತ್ತು ಸಾವಿರ ರೂಪಾಯಿ ದಂಡ ಹಾಗೂ ಇತರೆ ಆರೋಪಿಗಳಾದ ಮಾಂತೇಶ್ ಹೊಳಲಾಪುರ್, ಶಿವಪ್ಪ ಕುರಿ, ಸುರೇಶ್ ಸುರೇಶ್ ಸ್ವಾದಿ, ಪರಮೇಶ ಹತ್ತಾಳ್, ಮಂಜಪ್ಪ ಮೇಟಿ, ಮಾಂತೇಶ ಶಿಂದೆ, ಬಸವರಾಜ ಹೊಳಲಾಪುರ್, ಶರಣಪ್ಪ ಚೋಟ್ಗಲ್, ಜಿಲಾನಿ ತಾಂಬೋಲಿ ಸೇರಿ ಇತರೆ ಒಂಬತ್ತು ಜನರಿಗೆ ಐದು ವರ್ಷ ಕಠಿಣ ಶಿಕ್ಷೆ, ಅರವತ್ತೊಂಬತ್ತು ಸಾವಿರ ದಂಡ ವಿಧಿಸಲಾಗಿದೆ. ಉಳಿದ ಆರೋಪಿಗಳಾದ ಮಲ್ಲಪ್ಪ ಹತ್ತಾಳ್, ಬಸವರಾಜ ಕೊನ್ನನವರ್, ಬೀರಪ್ಪ ಬಳ್ಳಾರಿ, ಪರಸಪ್ಪ ಮೇಟಿ, ಮಂಜಯ್ಯ ಬಾಳಿಹಳ್ಳಿ ಮಠ್, ಮಂಜಪ್ಪ ಇಮ್ಮಡಿ, ಶಂಭುಲಿಂಗಯ್ಯ ಬರಗುಂಡಿ ಮಠ್, ಇರ್ಫಾನ್ ತಹಸೀಲ್ದಾರ್, ಮೈನುದ್ದೀನ್ ತಹಸೀಲ್ದಾರ್, ಬಸವರಾಜ ಹರಿಜನ್, ರಾಜು ಹರಿಜನ್, ಚಂದ್ರಶೇಖರ ಸಾಧು ಇವರಿಗೆ ಐದು ವರ್ಷ ಜೈಲು ಶಿಕ್ಷೆ, ಐದು ಸಾವಿರ ದಂಡ ನೀಡಿ ನ್ಯಾಯಾಲಯವು ತೀರ್ಪು ಪ್ರಕಟಿಸಿದೆ. ನ್ಯಾಯಾಧೀಶರಾದ ಮಲ್ಲಿಕಾರ್ಜುನ ಅವರು ಶಿಕ್ಷೆ ಹಾಗೂ ದಂಡದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಮ್ಮೊಂದಿಗೆ ನೀಡಿದ್ದಾರೆ. ಪ್ರಕರಣದ ವಿವರ: ಅಕ್ರಮ ಮರಳು ಸಾಗಿಸುವ ವಾಹನ ತಡೆದು ಚಾಲಕನನ್ನ ಪೊಲೀಸರು ಥಳಿಸಿದ್ದಾರೆ ಎಂದು ಆರೋಪಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಬಟ್ಟೂರು ಗ್ರಾಮದ ಚಾಲಕ ಶಿವಪ್ಪ ಡೋಣಿ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದ ಸುದ್ದಿ ತಿಳಿಯುತ್ತಿದ್ದಂತೆ ಆತನ ಕುಟುಂಬಸ್ಥರು ಆಸ್ಪತ್ರೆಯಿಂದ ಶವವನ್ನ ತಂದು ಪೊಲೀಸ್ ಠಾಣೆ ಮುಂದೆ ಇಟ್ಟು ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನೆಯ ಕಾವು ಹೆಚ್ಚಾಗಿ ಗಲಾಟೆಯ ವೇಳೆ ಪೊಲೀಸ್ ಠಾಣೆಯಲ್ಲಿದ್ದ ಪೀಠೋಪಕರಣಗಳು, ಪೊಲೀಸ್ ಜೀಪ್, ಹತ್ತಾರು ದ್ವಿಚಕ್ರ ವಾಹನಗಳಿಗೆ ಬೆಂಕಿ ಹಚ್ಚಿ ಆರೋಪಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪ್ರಕರಣ ನಡೆದ ನಂತರ ಗೃಹ ಸಚಿವರು, ಹಿರಿಯ ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ವಿವಿಧ ಪಕ್ಷಗಳ ಮುಖಂಡರು ಸ್ಥಳಕ್ಕೆ ಭೇಟಿ ನೀಡಿದರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ ಒನ್ ಒನ್ ಟೂ ಜನರ ಮೇಲೆ ಪ್ರಕರಣ ದಾಖಲಾಗಿತ್ತು. ಈ ಒಂದೂರ ಹನ್ನೆರಡು ಜನರಲ್ಲಿ ಎಂಟು ಜನರು ಮೃತಪಟ್ಟಿದ್ದು, ಓರ್ವ ಬಾಲಾಪರಾಧಿ ಇದ್ದಾನೆ. ಉಳಿದ ಒಂದೂರ ಮೂರು ಜನರ ಮೇಲೆ ತನಿಖಾ ನಡೆಸಲಾಗುತ್ತಿದೆ. ಅದರಲ್ಲಿ ಇಪ್ಪತ್ಮೂರು ಜನರಿಗೆ ಕೋರ್ಟ್ ಆರೋಪಿಗಳೆಂದು ಸಾಬೀತು ಮಾಡಿ ಶಿಕ್ಷೆ ಪ್ರಮಾಣವನ್ನ ಬಾಕಿ ಇರಿಸಿತ್ತು. ಇಂದು ಸೋಮವಾರ ಶಿಕ್ಷೆ ಪ್ರಕಟಿಸಿ ತೀರ್ಪು ನೀಡಿದ ನ್ಯಾಯಾಲಯ. Veeranna Hadapad, N K S T V four news, Lakshmeshwar.
ಏ ಹಿಂತ.
ಸರಿ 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 ಬಿಡು. ಸರಿ.
ತೋರ್ಸಿರಿ ನಿಮ್ದು. ತಡಿ ತಡಿ.
ಇಲ್ಲೇ ಸ್ಟಾಪ್ ಮಾಡೋಣ.
ನಷ್ಟ ಮಾಡು, ನಷ್ಟ ಮಾಡು.
ಒಬ್ಬ ಅಲ್ಲಿ ಕ ಡೋರ್ ಓಪನ್ ಮಾಡ್ಸ.
ಒಬ್ರು ಅವ್ರಿ.
ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ಕರ್ಕೊಂಡು ಹೋಗ್ರಿ.
ಸರ್, ಇಷ್ಟು ಐತೆ ನೋಡ್ರಿ.
ಹಾಂ, ನಮಸ್ಕಾರ ಸರ್.
ಹಾಂ, ಓಕೆ.
ಇವತ್ತಿನ ದಿವಸ ಒಂದು ವಿಶೇಷ ದಿನ. ಮಾನ್ಯ ಗದಗ ಅಪರ ಮತ್ತು ಸತ್ರ ಜಿಲ್ಲಾ ನ್ಯಾಯಾಲಯದವರು ಈ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ ದಿನಾಂಕ ಐದು ಎರಡು ಎರಡು ಸಾವಿರದ ಹದಿನೇಳರಂದು ಈ ಒಂದು ಲಕ್ಷ್ಮೇಶ್ವರ ಜನ ಗುಂಪು ಕಟ್ಟಿಕೊಂಡು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯನ್ನು ಸುಟ್ಟು ಮತ್ತು ಅದರ ಮೇಲೆ ಪೊಲೀಸರು ಹಲ್ಲೆ ಮಾಡಿದ ವಿಚಾರವಾಗಿ ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ ಐದರಂದು ಆರೋಪಿಗಳಿಗೆ ಶಿಕ್ಷೆಯನ್ನು ವಿಧಿಸಿತ್ತು. ಆ ಶಿಕ್ಷೆ ಪ್ರಮಾಣವನ್ನು ಇವತ್ತು ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ವಿಧಿಸಿರುತ್ತದೆ. ಅದರಂತೆ ಪ್ರತಿಯೊಬ್ಬ ಆರೋಪಿಗೂ ಈ ಪ್ರಕರಣದಲ್ಲಿ ಅರವತ್ತೊಂಬತ್ತು ಸಾವಿರ ರೂಪಾಯಿ ದಂಡವನ್ನು ಮತ್ತು ಐದು ಸಾ ಐದು ವರ್ಷ ಕಠಿಣ ಕಾರಾಗೃಹವನ್ನು ವಿಧಿಸಿದೆ. ಅದೇ ರೀತಿ ಈ ಪ್ರಕರಣದಲ್ಲಿ ವಿಶೇಷ ಆರೋಪಿತರಿಂದ ಗುರುತಿಸಿ ಆರೋಪಿ ನಂಬರ್ ಒಂದು ಮತ್ತು ಆರೋಪಿ ನಂಬರ್ ಆರರವರಿಗೆ ಐದು ಲಕ್ಷ ಅರವತ್ತೊಂಬತ್ತು ಸಾವಿರ ರೂಪಾಯಿ ದಂಡ, ಅಂದರೆ ಪ್ರತಿಯೊಬ್ಬರಿಗೂ ಐದು ಲಕ್ಷ ಅರವತ್ತೊಂಬತ್ತು ಸಾವಿರ ರೂಪಾಯಿ ದಂಡವನ್ನು ನ್ಯಾಯಾಲಯ ವಿಧಿಸಿದೆ. ಒಟ್ಟು ಇವತ್ತಿನ ದಿವಸ ನ್ಯಾಯಾಲಯವು ಆರೋಪಿತರಿಗೆ ವಿಧಿಸಿದಂಥ ದಂಡ ಮೂವತ್ತಾರು ಲಕ್ಷ ಎಂಬತ್ತೇಳು ಸಾವಿರ ರೂಪಾಯಿ ದಂಡವನ್ನು ಆರೋಪಿತರಿಗೆ ನ್ಯಾಯಾಲಯ ವಿಧಿಸಿ ಆದೇಶ ಮಾಡಿದೆ. ಅದೇ ರೀತಿ ಈ ದಂಡದ ಬಾಬತ್ತಿನಲ್ಲಿ ಪೊಲೀಸ್ ಠಾಣೆಗೆ ಆದ ಲುಕ್ಸಾನನ್ನು ತುಂಬಿಕೊಡಲು ನ್ಯಾಯಾಲಯವು ಎಸ್ ಪಿ ಗದಗ್ ಇವರಿಗೆ ಹನ್ನೆರಡು ಲಕ್ಷ ಎಪ್ಪತ್ತೆರಡು ಸಾವಿರ ರೂಪಾಯಿ ಒಂದು ಪರಿಹಾರಧನವನ್ನು ಅವರಿಗೆ ಸುಪರ್ದಿಗೆ ನೀಡಲಾಗಿರುತ್ತದೆ. ಅದೇ ರೀತಿ ಈ ಆರೋಪಿತರಿಗೆ ಈ ಹಿಂದೆ ಆಗಿರ್ತಕ್ಕಂಥ ಅವರು ನ್ಯಾಯಾಲಯದ ಬಂಧನದಲ್ಲಿರ್ತಕ್ಕಂಥ ದಿನವನ್ನು ಪರಿಗಣಿಸಿ ಇವತ್ತಿನಿಂದ ಐದು ವರ್ಷದ ಕಠಿಣ ಕಾರಾಗೃಹ ಶಿಕ್ಷೆಯನ್ನು ಅವರಿಗೆ ವಿಧಿಸಲಾಗಿರ್ತದೆ ಸರ್.
ಪ್ರಕರಣ ದಿನಾಂಕ ಐದು ಎರಡು ಎರಡು ಸಾವಿರದ ಹದಿನೇಳರಂದು ಒಬ್ಬ ಶಿವಪ್ಪ ಅನ್ನೋ ವ್ಯಕ್ತಿ ಮೇಲೆ ಪೊಲೀಸರು ಹಲ್ಲೆ ಮಾಡಿದ್ರು ಅನ್ನೋ ವಿಚಾರದಲ್ಲಿ ಸಾರ್ವಜನಿಕರು ದೊಂಬಿ ಕಟ್ಟಿಕೊಂಡು ಪೊಲೀಸ್ ಠಾಣೆಯ ಮೇಲೆ ಹಲ್ಲೆ ಮಾಡಿ ಪೊಲೀಸರ ಮೇಲೆ ಸುಮಾರು ರೀತಿಯ ಹಲ್ಲೆಗಳನ್ನು ಮಾಡಿ ಪೊಲೀಸ್ ಠಾಣೆಯನ್ನು ಸುಟ್ಟು ಹಾಕಿದ್ರು ಅನ್ನೋ ಪ್ರಕರಣ ದಾಖಲೆ ಆಗಿತ್ತು. ಆ ದಾ ಆ ಪ್ರಕರಣವು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ವಿಚಾರಣೆಗೆ ಬಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮುಕ್ತಾಯ ಆಗಿತ್ತು ಸರ್.